Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಿಮ್ಮನ್ನು ಬೇಸರಗೊಳಿಸಿದ್ದಕ್ಕಾಗಿ ಇತರರನ್ನು ನಿಂದಿಸಬೇಡಿ, ಅವರಿಂದ ಹೆಚ್ಚಿನದನ್ನು ಅಪೇಕ್ಷಿಸಿದ್ದಕ್ಕೆ ನಿಮ್ಮನ್ನು ನಿವೇದಿಸಿಕೊಳ್ಳಿ. ನಿಮ್ಮನ್ನು ಬೇಸರಗೊಳಿಸಿದ್ದಕ್ಕಾಗಿ ಇತರರನ್ನು ನಿಂದಿಸಬೇಡಿ, ಅವರಿಂದ ಹೆಚ್ಚಿನದನ್ನು ಅಪೇಕ್ಷಿಸಿದ್ದಕ್ಕೆ ನಿಮ್ಮನ್ನು ನೀವೇ ದೂಷಿಸಿಕೊಳ್ಳಿ. ಅವರಿಂದ ನಾವು ಅಪೇಕ್ಷೆ ಪಟ್ಟಿದ್ದಕ್ಕೆ ತಾನೇ ಅವರು ಅಲ್ವಾ? ನಾವು ಅಪೇಕ್ಷೆ ಪಡೋದು ಬೇಡ, ನಾವೇ ನಮ್ಮನ್ನೇ ನಾವೇ ದೂಷಿಸ್ಕೋಬೇಕು ಅಂದ್ರೆ ಇನ್ನೊಬ್ಬರನ್ನ ನಾವು ದೂಷಿಸಬಾರ್ದು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ನಿಯಮ ಹೇಗೆ ಹೇಗೆ ಪಾಲಿಸಬೇಕು ದೇವ್ರ ಪೂಜೆನ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಶಿವಲಿಂಗ ಪೂಜೆ ಮಾಡುವಾಗ ಶಿವಲಿಂಗ ಇದ್ದರೆ ಎರಡಿರಬಾರದು, ಒಂದು ಅಥವಾ ಮೂರು ಇರಬಹುದು ಮನೆಯಲ್ಲಿ. ಸಾಲಿಗ್ರಾಮವನ್ನು ಸಮಸಂಖ್ಯೆಯಲ್ಲಿ ಪೂಜೆಗೆ ಇಟ್ಟುಕೊಳ್ಳುವುದು ಒಳ್ಳೆಯದು, ಆದರೆ ಸಮಸಂಖ್ಯೆಯಲ್ಲಿ ಎರಡು ನಿಷಿದ್ಧ. ಬೆಸ ಸಂಖ್ಯೆಯಲ್ಲಿ ಒಂದು ದೋಷವಿಲ್ಲ. ನೆಲ್ಲಿಕಾಯಿ ಪ್ರಮಾಣದ ಸಾಲಿಗ್ರಾಮ ಮನೆಗಳಲ್ಲಿ ಪೂಜಿಸುವುದು ಪ್ರಶಸ್ತವಾದುದು. ದೊಡ್ಡದಕ್ಕಿಂತ ಚಿಕ್ಕದು ಒಳ್ಳೆಯದು. ಸೂರ್ಯನ ಬಿಂಬ ಅಥವಾ ಯಂತ್ರ ಎರಡಿರಬಾರದು. ಹಾಗೆಯೇ ಗಣಪತಿ ದೇವಿ ವಿಗ್ರಹ ಅಥವಾ ಯಂತ್ರ ಮೂರಿರಬಾರದು. ಮನೆಯಲ್ಲಿ ಪೂಜಿಸಲು ವಿಗ್ರಹವು 4 ಅಗುಲಕ್ಕಿಂತ ಚಿಕ್ಕದು ಒಳ್ಳೆಯದು. ಸಾಲಿಗ್ರಾಮ ಒಡೆದಿದ್ದರೂ ಅದರೊಳಗಿನ ಚಕ್ರ ಸರಿಯಾಗಿದ್ದರೆ ಪೂಜಿಸಬಹುದು. ದೇವತಾದಿ ಪೂಜಾ ಅಭಿಷೇಕಗಳಿಗೆ ಆ ದಿನವೇ ನೀರು ತಂದು ಮಾಡುವುದು ಶ್ರೇಷ್ಠ. ಅದರಂತೆ ನೈವೇದ್ಯವನ್ನು ಆ ದಿನವೇ ತಯಾರಿಸಿ ದೇವರಿಗೆ ನಿವೇದಿಸುವುದು ಶ್ರೇಷ್ಠ. ಸಾಧ್ಯವಾಗಿದ್ದರೆ ಹಿಂದಿನ ದಿನ ಸಿದ್ಧಪಡಿಸಿಕೊಳ್ಳಬಹುದು. ಪಾದ್ಯ, ಅರ್ಘ್ಯ ಮತ್ತು ಆಚಮನೀಯಗಳನ್ನು ಮನುಷ್ಯನಿಗೆ ಒಂದು ಸಲ, ಆದರೆ ದೇವತೆಗಳಿಗೆ ಎರಡು ಸಲ ಹಾಗೂ ಪಿತೃಗಳಿಗೆ ಮೂರು ಸಲ ಹೇಳಬೇಕು. ಅದರಂತೆ ಪಾದ್ಯ, ಅರ್ಘ್ಯ, ಆಚಮನಗಳು ಮಾತ್ರ ಹಸ್ತವನ್ನು ಮೇಲ್ಮುಖವಾಗಿಸಿ ಬೆರಳುಗಳ ಕೊನೆಯಿಂದ ನೀರು ಬೀಳುವಂತೆ ಬಿಡಬೇಕು. ಉಳಿದ ಸಂದರ್ಭಗಳಲ್ಲಿ ಹಸ್ತವನ್ನು ಅಧೋಮುಖ ಮಾಡಿಯೇ ಪೂಜಿಸಬೇಕು. ಗಂಧವನ್ನು ಕಿರುಬೆರಳು, ಅನಾಮಿಕ ಅಥವಾ ಹೂವಿನಿಂದಾಗಲಿ ಏರಿಸಬಾರದು. ಅನಕ್ಷತ, ಅಕ್ಷತ ಅಂದರೆ ಕ್ಷತವಿಲ್ಲದಿರುವುದು, ಅಂದರೆ ಅಕ್ಕಿ, ಗೋಧಿ ಇವಾದಿಗಳು ತುಂಡಾಗದೆ ಪೂರ್ಣ ರೂಪದಲ್ಲಿರುವುದು. ಕ್ರಿಮಿಗಳಿಂದ ಕೂಡಿರುವ ಕ್ರಿಮಿಗಳು, ಕೊರೆದಿರುವ ದಳಗಳು, ಉದುರುತ್ತಿರುವ ಉದುರಿ ನೆಲಕ್ಕೆ ಬಿದ್ದಿರುವ, ಕೊಯ್ದ ಕೆಲವು ದಿನಗಳಾಗಿರುವ ಹೂವುಗಳು ಪೂಜೆಗೆ ಯೋಗ್ಯವಾದದ್ದಲ್ಲ. ತಾನೇ ತೋಟದಲ್ಲಿ ಬೆಳೆಸಿದ ಅಥವಾ ಕ್ರಯಕ್ಕೆ ಕೊಂಡು ಹೂವುಗಳು ಶ್ರೇಷ್ಠ. ಕ್ರಯಕ್ಕೆ ಕೊಂಡಿದ್ದರಿಂದ ಕೊಯ್ದ ದಿನಗಳದ್ದಾದರೂ ದೋಷವಿಲ್ಲ. ಹೂಗಳು ಅರ್ಪಿಸುವಾಗ ಪುಷ್ಪಮುದ್ರೆಯ ತರ್ಜನಿ ಅಂಗುಷ್ಟಗಳಿಂದ ಹಸ್ತವನ್ನು ಅಧೋಮುಖವಾಗಿರಿಸಿ ಹೂಗಳು ಮೇಲ್ಮುಖವೇ ಆಗಿರುವಂತೆ ಮೆಲ್ಲಗೆ ಇಡಬೇಕು. ಕೆಲವರು ಎಲ್ಲ ಬೆರಳುಗಳಿಂದಲೂ ಹೂವನ್ನು ಎತ್ತಿ ಮೇಲ್ಮುಖವಾಗಿಸಿ ಅಶ್ರದ್ಧೆಯಿಂದ ಎಸೆಯುತ್ತಾರೆ. ಇದು ದೇವರಿಗೆ ಉಪಚಾರವಲ್ಲ, ಅಪಚಾರ. ಪತ್ರೆಗಳನ್ನು ಮೇಲ್ಮುಖವಾಗಿ ನಾವೇನು ಮಾಡಬೇಕು?
ಏರಿಸಬೇಕು. ಅಂದರೆ ಬಿಲ್ವಪತ್ರೆಯನ್ನು ಮಾತ್ರ ಅಗ್ರ ತನ್ನ ಕಡೆಗೆ ಬರುವಂತೆ ಅಧೋಮುಖವಾಗಿ ಏರಿಸಬೇಕು. ಪುಷ್ಪಾಂಜಲಿ ಮತ್ತು ಮಂತ್ರಪುಷ್ಪಗಳಲ್ಲಿ ಹೂ ಪತ್ರೆಗಳಿಗೆ ಅಧೋಮುಖ ಊರ್ಧ್ವಮುಖಗಳೆಂಬ ನಿಯಮಗಳಿಲ್ಲ. ಆದರೆ ಈಗ ಆಗಲೂ ಎಸೆಯಬಾರದು. ಮೊಗ್ಗುಗಳನ್ನು ಅರಳಿಸಿ ಏರಿಸಬಾರದು. ಅಂದರೆ ಸಂಪಿಗೆ ಮತ್ತು ತಾವರೆಗಳನ್ನು ಅರಳಿಸಿ ಏರಿಸಬಹುದು. ದೇವಿಗೆ ಯಾವುದೇ ಹೂವನ್ನು ಅರ್ಪಿಸುವುದಾದರೂ ಅಂಗುಷ್ಟ ಮಾಧ್ಯಮ ಅನಾಮಿಕ ಬೆರಳುಗಳಿಂದ, ಅಂದರೆ ಭೃಗಿ ಮುದ್ರೆಯಿಂದ ಅರ್ಪಿಸಬೇಕು. ಪೂಜೆಗೆ ಬೇಕಾಗುವ ಸಾಮಗ್ರಿಗಳೆಲ್ಲವನ್ನು ಮೊದಲೇ ಸಿದ್ಧಪಡಿಸಿಕೊಂಡು ಪೂಜೆಯನ್ನು ಆರಂಭಿಸಬೇಕು. ಇನ್ನದ ಪೂಜೆಯ ಮಧ್ಯದಲ್ಲಿ ಪರದಾಡುವುದನ್ನು ತಪ್ಪತ್ತೆ, ಬೇರೆ ಮಾತಾಡೋದನ್ನು ತಪ್ಪತ್ತೆ. ತೀರ್ಥವನ್ನು ತೆಗೆದುಕೊಂಡು ಕೈ ತೊಳೆಯಬಾರದು, ಆಚಮನ ಮಾಡಬಾರದು. ದೇವತಾರ್ಚನೆಯ ಕಾಲ ಪೂರ್ವಾಹ್ನ ಸ್ನಾನ ಸಂಧ್ಯಾ ನಂತರ ಬ್ರಹ್ಮಯಜ್ಞಕ್ಕೆ ಮೊದಲು ನಿತ್ಯ ಪೂಜೆ ಮಾಡಬೇಕೆಂದು ಸ್ಮೃತಿಗಳಲ್ಲಿ ಉಕ್ತವಾಗಿದೆ. ಸಾಮಾನ್ಯವಾಗಿ ನಿತ್ಯ ಪೂಜೆಗೆ ಅಪರಾಹ್ನ ರಾತ್ರಿ ನಿಷಿದ್ಧ. ವಿಶೇಷ ವ್ರತಾದಿಗಳಿಗೆ ಬೇರೆ ಬೇರೆ ಕಾಲ ಉಕ್ತವಾಗಿರುತ್ತದೆ. ಆ ಕಾಲದಲ್ಲೇ ಮಾಡಬೇಕು. ದೇವಸ್ಥಾನಗಳಲ್ಲಿ ಆಗಮ ನಿಯಮಗಳಂತೆ ತ್ರಿಕಾಲ ಪಂಚಕಾಲ ಪೂಜಾವಿಧಿಗಳು ಹೇಳಿರುವುದರಿಂದ ಅಲ್ಲಿ ಅಪರಾಹ್ನ ರಾತ್ರಿ ಎಂಬ ನಿಯಮವಿಲ್ಲ. ಸಂಧ್ಯಾವಂದನೆಯಲ್ಲಿ ಸಾಯಂಕಾಲದಲ್ಲಿ ಪಶ್ಚಿಮಾಮುಖವಾಗಿ ಕುಳಿತು ಅರ್ಘ್ಯವನ್ನು ಕೊಡಬೇಕು. ಪ್ರಾತಃ ಕಾಲದಲ್ಲಿ ಪೂರ್ವಾಭಿಮುಖವಾಗಿ ನಿಂತು ಅರ್ಘ್ಯವನ್ನು ಕೊಡಬೇಕು. ಸಾಯಂಕಾಲದಲ್ಲಿ ಸೂರ್ಯಾಸ್ತಮನಕ್ಕಿಂತ ಮೊದಲು, ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ಅರ್ಘ್ಯವನ್ನು ಕೊಡಬೇಕು. ಸಾಯಂಕಾಲ ಸೂರ್ಯಾಸ್ತವಾಗಿದ್ದರೆ, ಪ್ರಾತಃ ಕಾಲ ಸೂರ್ಯೋದಯವಾಗಿದ್ದರೆ ಪ್ರಾಯಶ್ಚಿತ್ತಾರ್ಘ್ಯ ಕೊಡಬೇಕು. ಅರ್ಘ್ಯ ಕೊಡುವ ಅಂಜಲಿಯಲ್ಲಿ ತರ್ಜನಿ ಅಂಗುಷ್ಟಗಳನ್ನು ತಾಗಿರಬಾರದು. ಗಾಯತ್ರಿ ಜಪವನ್ನು ಪ್ರಾತಃ ಕಾಲ ಪೂರ್ವಾಭಿಮುಖವಾಗಿ ಮಂಡಲ ದರ್ಶನ ಪರ್ಯಂತ ಮಾಡಬೇಕು. ಸಾಯಂಕಾಲದಲ್ಲಿ ನಕ್ಷತ್ರ ದರ್ಶನ ಪರ್ಯಂತ ಪೂರ್ವ ವಾಯುವ್ಯಾಭಿಮುಖವಾಗಿ ಮಾಡಬೇಕು. ಅನಧ್ಯಯನ ದಿನ 28, ಪ್ರದೋಷ ದಿನ 10 ಜಪ ಮಾಡತಕ್ಕದ್ದೆಂದು ಕಾರಿಕೆಯಲ್ಲಿ ಹೇಳಿದೆ. ಜಪಮಾಲೆಯಲ್ಲಿ 54 ಅಥವಾ 27 ಮಣಿಗಳು ಇರಬೇಕು. ಗೊತ್ತಾಯ್ತಾ? ಇದು ಈ ಧರ್ಮಸಿಂಧು ಹೇಳಿರೋದು ಅದನ್ನು. ದೇವಾ ಯತ್ರ ಸನಿರ್ಮಾಲ್ಯ ತರಣೇ ರುದ್ರ ಯಾತ್ ಪರಂ ದ್ವಾಶ ಗ್ರಾಮ ಸಂಭೂತಂ ಪಾತಕಂ ತಸ್ಯ ಮಸ್ತಕೆ. ಸೂರ್ಯೋದಯ ನಂತರವೂ ದೇವರ ಮೇಲೆ ನಿರ್ಮಾಲ್ಯವಿದ್ದರೆ 12 ಗ್ರಾಮದ ಜನರು ಒಟ್ಟು ಸೇರಿ ಮಾಡಿದ ಪಾಪತಕವು ಬರುತ್ತದೆ. ಆದ್ದರಿಂದ ದೇವರ ನಿರ್ಮಾಲ್ಯವನ್ನು ಸೂರ್ಯೋದಯಕ್ಕೆ ಮುಂಚೆ ನಾವು ತೆಗಿಬೇಕು. ಉದ್ಧರಣ್ಯ ಜಲಂ ಗ್ರಾಹ್ಯಂ ನಾಪ್ಸು ಶಂಖಂ ನಿಮಜ್ಜಯೇತ್ ಶಂಖಸ್ಯ ಪೃಷ್ಠ ಸಂಲಗ್ನ ಪಯಃ ಪಾಪಕಂ ಧ್ರುವಂ. ಶಂಖವನ್ನು ಕಲಶದೊಳಗೆ ಅದ್ದಿಕೊಂಡು ಅಭಿಷೇಕ ಮಾಡಬಾರದು. ಉದ್ಧರಣೆ ಅಥವಾ ಬೇರೊಂದು ಪಾತ್ರೆಯ ಸಾಧನದಿಂದ ಕಲಶದ ನೀರನ್ನು ಶಂಖದೊಳಗೆ ಹಾಕಿಕೊಂಡು ಅಭಿಷೇಕ ಮಾಡುವುದು. ದ್ರವೀಭೂತಂ ಘೃತಂ ಚೈವ ದ್ರವೀಭೂತಂ ಚ ಚಂದನಂ ನಾರ್ಪಯೇತ್ ಮಮ ತುಷ್ಟಸ್ತ್ಯಂ ಘನೀಭೂತಂ ತದರ್ಪಯೇತ್. ದ್ರವರೂಪವಾದ ತುಪ್ಪವನ್ನಾಗಲಿ ಗಂಧವನ್ನಾಗಲಿ ದೇವರ ಪೂಜೆ ಕಾರ್ಯಕ್ಕೆ ಉಪಯೋಗಿಸಬಾರದು, ಘನೀಭೂತವಾದದ್ದನ್ನೇ ಉಪಯೋಗಿಸಬೇಕು ಅಂತ ಹೇಳಿದ್ದಾರೆ, ಅದನ್ನು ನಾವು ಪಾಲಿಸೋಣ. ಗೊತ್ತಾಯ್ತಾ? ಈಗ ನಾವು ನಿಯಮಗಳನ್ನ ನಾವು ತಿಳ್ಕೊಂಡಷ್ಟು ಒಳ್ಳೆಯದು. ಈ ನಿಯಮಗಳನ್ನು ನಾವು ಪಾಲಿಸೋಣ, ನಮ್ಮ ಹಿಂದೂ ಸಂಪ್ರದಾಯವನ್ನು ಪಾಲಿಸೋಣ ಹೇಳಿ ಇವತ್ತು ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 20/8/2025 ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ, ಕೃಷ್ಣಪಕ್ಷ, ವರ್ಷ ಋತು ಕೃಷ್ಣಪಕ್ಷ, ತಿಥಿ ದ್ವಾದಶಿ, ಹಗಲು 2 ಗಂಟೆ 6 ನಿಮಿಷ, ನಕ್ಷತ್ರ ಪುನರ್ವಸು ರಾತ್ರಿ 26, ಮಳೆ ಮುಖ ಮಖ ಎರಡನೇ ಪಾದ, ರಾಹುಕಾಲ 12:27ರಿಂದ 2 ಗಂಟೆ ತನಕ ಇದೆ. ಗುಳಿಕ ಕಾಲ 10:53ರಿಂದ 12:27 ತನಕ ಇದೆ. ಯಮಗಂಡ ಕಾಲ 7:45ರಿಂದ 9:19 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.